ಸ್ನೇಹಿತರೆ, ನಾವೀಗ ಇರುವಂಥ ಜಾಗ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕು. ಇದೊಂದು ಕೋಟೆ, ಇಲ್ಲೇ ನೀವು ನೋಡ್ತಾ ಇರ್ಬೋದು. ಈ ಜಾಗ ಏನು ಅಂತ ನಮ್ಮ ಸ್ನೇಹಿತ ಸಂಕೇತ್ ಕರ್ಕೊಬಂದಿದ್ದು. ಯಾವ ಜಾಗನಪ್ಪ ಇದು?
ಮಂಜಣ್ಣವ್ರು ಹೇಳಿ.
ಮದಕರಿ ನಾಯಕನ ಬಂಧಿಸ್ತಕ್ಕಂಥ ಬಂಧಿಸಿರುವಂಥ ಜಾಗ ಅಂತ ಹೇಳ್ತಾರೆ.
ಹಾಂ ಹಾಂ
ಸುಮಾರು ಅವರು ಸುಮಾರು ಎತ್ತರ ಇದ್ದರು. ಅವ್ರು ಹಿಂಗೆ ಬಗ್ಕೊಂಡು ಇಲ್ಲಿ ಹೋಗ್ಬೇಕಂತ ಸಂದರ್ಭ ಅವ್ರಿಗೆ ಇಂಚಿಂಚು ಆಹಾರವನ್ನು ಕೊಡದೆ ಒಂದೇ ಸತಿ ಅವ್ರನ್ನ ಸಾಯಿಸ್ಲಿಲ್ಲ. ಮೋಸದಿಂದ ಆಹಾರವನ್ನು ಕಡಿಮೆ ಕೊಡ್ತಾ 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 ಬಂದು ಸುಮಾರು ವರ್ಷಗಳ ಕಾಲ ಅವ್ರನ್ನ ಇಟ್ಕೊಂಡು ಬಂದಿಯಲ್ಲಿಟ್ಟು ಕೊನೆಗೆ ಅವ್ರನ್ನ ಸಾಯೋಂಗೆ ಮಾಡ್ತಾರೆ.
ಹ್ಞೂ
ಮೋಸದಿಂದ ಬಂಧಿಸಿ ಅವ್ರನ್ನ ಸಾಯೋಂಗೆ ಮಾಡ್ತಾರೆ.
ಹಾಂ ಈಗ ನಾವು ಒಳಗಡೆ ಹೋಗ್ತಾ ಇದೀವಲ್ಲ, ಅದು ಸೆಲ್ಲು, ಜೈಲಿನ ಒಂದು ಕೋಣೆ, ಬಂದಿಖಾನೆ.
ಬಂದಿಖಾನೆ ಅಂತ ಏನು ಹೇಳ್ತಾರೆ
ಆದರೆ ಇದು ಫುಲ್ಲು ಜೈಲ್ ಥರ ಕಾಣ್ತಿಲ್ಲ, ಇದು ಮಾತ್ರ ಸೆಲ್ಲು.
ನೋಡಿ, ಈ ರೀತಿ ಇದೆ ಇದು.
ಹಾಂ, ಇಲ್ಲ, ಹಾಂ, ಓಕೆ. ಇಲ್ಲೆಲ್ಲ ಜ ಕೈದಿಗಳನ್ನ ಕೊಡಾಕ್ತಿದ್ರಾ?
ಕೈದಿಗಳು ಕೈದಿಗಳು ಬಂದಿಖಾನೆ ಅಂತ ಏನು ಹೇಳ್ತಾರೆ.
ಹಾಂ ಹಾಂ
ಮುಂಚೆ ಎಲ್ಲ ಇದೇ ಥರ ಇದ್ದಿದ್ದು, ಈಗಿನ ಕಲ್ಪನೆ ಬೇರೆ ಇದೆ.
ಹಾಂ ಓಕೆ.
ಯಾಕಂದರೆ ಈಗ ಹಳೇದು ಯಾರೂ ನೋಡಿಲ್ಲ, ಅವ್ರಿಗೆ ಅದ್ರ ಅರಿವಿಲ್ಲ.
ಕೈದಿಗಳು ಅನ್ನೋದಕ್ಕಿಂತ ಟಿಪ್ಪು ವಿರೋಧಿಗಳನ್ನ ಅಂತ, ವಿರೋಧಿ ಅನ್ ಕೈದಿಗಳು ಅಂದರೆ
ಟಿಪ್ಪು ವಿರೋಧಿಗಳು. ಇದು ಇದು ಟಿಪ್ಪು ವಿರೋಧಿಗಳು ಮಾತ್ರ ಇಲ್ಲಿ ಬಂದು.
ಟಿಪ್ಪು ವಿರೋಧಿಗಳು ತಂದಿಲ್ಲಿ ಕೂಡಾಕ್ತಾ ಇದ್ರು. ಅದರಲ್ಲಿ ಮದಕರಿ ನಾಯಕನ ಮತ್ತು ಅವನ ಮಗನೂ ಕೂಡ ಇಲ್ಲಿ ಬಂಧಿಸಿ
ಹಾಂ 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 ಓ, ಇಲ್ಲಿ ಹಂಗೆ ನಾವು ಓಡಾಡಂಗಿಲ್ಲಪ್ಪ ಬರೀ ಕಾಲಲ್ಲಿ.
ನೋಡಿ ಜನ ಹಾಳು ಮಾಡ್ತಾರೆ ಅದನ್ನೇ ಗಾಜೆಲ್ಲ ಹೊಡೆದು ಎಲ್ಲ ಹಾಳು ಮಾಡ್ತಾರೆ.
ಎಲ್ಲ ಇಲ್ಲಿ ಗಾಜು ಹೊಡೆದು ಬಿಯರ್ ಕುಡಿದು ಈ ಥರ ಐತಿಹಾಸಿಕ ಹಿನ್ನೆಲೆ ಉಳ್ಳ ಸ್ಮಾರಕಗಳನ್ನಾದ್ರೂ ಬಿಡ್ರಪ್ಪ. ಇಲ್ಲೂ ಬಂದು ಎಣ್ಣೆ ಹೊಡಿಯೋದು, ಮಿಷಿನ್ ಬಿಡೋದು ಇವೆಲ್ಲ ಮಾಡ್ತಾರೆ.
ಇಲ್ಲಿ ಇದನ್ನ ಜನಗಳು ಕರ್ಕೊಂಬಂದು ತೋರಿಸಿಲ್ಲ ಸರಿಯಾಗಿ.
ಹಾಂ,
ಜನಗಳಾದಮೇಲೆ ನಮ್ಮ ನೋಡಿ, ನಮ್ಮ ಇಲಾಖೆಗಳಾಗ್ಬೋದು, ಇನ್ನೊಂದಾಗ್ಬೋದು, ಸಂರಕ್ಷಣೆ ಮಾಡಬೇಕು, ಇದ್ರ ಇತಿಹಾಸಗಳು ತಿಳಿಸ್ಬೇಕು ಅಂದರೆ ಅನೇಕ ಇತಿಹಾಸಗಳನ್ನ ಮುಚ್ಚಿಟ್ಟಿದ್ದಾರೆ.
ಹೌದು. ಹ್ಞೂ ಹ್ಞೂ
ಇದು ಜನ ಸುಮಾರು ಜನ ಗೊತ್ತಾಗಬೇಕು ಈ ವಿಚಾರ.
ಹೌದು.
ಇತಿಹಾಸ ಅಂತ ತಿಳಿಸಲ್ಲ ಸರಿಯಾಗಿ, ಎಷ್ಟು ಬೇಕು ಅಷ್ಟು ಹೇಳ್ಕೊಂಡು ಅವ್ರು ಪೂರಕವಾದಂಥದ್ದು ಮಾಡ್ತಾರೆ.
ಓಕೆ. ಈಗ ನಾವು ಎಷ್ಟು ಬೇಕಷ್ಟು ಹೇಳೋಣ, ನಾವೆಲ್ಲ ಏನೇನೋ ಹೇಳಿದ್ರೆ ಆಮೇಲೆ ಅವ್ರು ಕೇಳಲ್ಲ, ನಮ್ಮ ಸರ್ಕಾರ ಸರ್ಕಾರನೂ ಕೇಳಲ್ಲ, ಅದನ್ನು ಅವರು ಕೂಡ ಮೇಂಟೈನ್ ಮಾಡಲ್ಲ ಇವೆಲ್ಲ.
ಕೇಳಲ್ಲ ಅಲ್ಲ, ಯಾರು ಕೇಳಲ್ಲ, ಯಾರು ಮೇಂಟೈನ್ ಮಾಡಲ್ಲ. ಈಗ ನಮ್ಮ ಜನಕ್ಕೂ ಬುದ್ಧಿ ಇರಬೇಕು, ಬರಬೇಕು, ನೋಡ್ಕೊಂಡು ಆನಂದ ತಿಳ್ಕೊಂಡು ಹೋಗ್ಬೇಕು.
ಹ್ಞೂ ಅಲ್ಲ ನೋಡಿ, ಅಲ್ಲಿ ಯಾರು ನಮ್ಮನ್ನು ಹಂಗೆ ಬಿಟ್ಟರು ಒಳಗಡೆ, ನಾವು ಬಂದು ಏನು ಮಾಡ್ತೀನೋ ಗೊತ್ತಿಲ್ಲ.
ಏನು ಮಾಡಿ ಹೌದು,
ಹಾಗೆ ಮಾಡಿರೋದು ಇದು.
ಹಾಂ, ನಾನು ಎಣ್ಣೆ ಹೊಡಿತೀನ, ನಾನು ಬ್ಯಾಗಲ್ಲಿ ಏನೋ ತಂದಿರ್ತೀನಿ, ಏನು ತಂದವನೇ ಅಂತ ನೋಡೋಕ್ಕೊಬ್ಬ ಇಲ್ಲ.
ಎಲ್ಲ ಗಾಜೀಜಿ ಹೊಡೆದೋಗಿದ್ದಾರೆ.
ಇದು ನಮ್ಮ ಐತಿಹಾಸಿಕ ಹಿನ್ನೆಲೆ ಉಳ್ಳದ್ದು. ಹ್ಞೂ ಇದನ್ನು ನೋಡ್ಕೊಳ್ಳೋಕೆ ಒಬ್ಬರು ಇಲ್ಲ ಇಲ್ಲಿ. ಶ್ರೀರಂಗಪಟ್ಟಣ,
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಲ್ಲಿ. ಅಂದರೆ ನಾವು ಮೇಂಟೈನ್ ಮಾಡ್ತಿಲ್ಲ, ನಮ್ಮ ಸರ್ಕಾರ ಹಂಗಿದೆ.
ಹೌದು, ನಮ್ಮ ತಪ್ಪು ಇದೆ, ಅವ್ರ ತಪ್ಪು ಇದೆ.
ಹ್ಞೂ
ನಾವು ಕೇಳ್ತಾ ಇಲ್ಲ, ಅವ್ರು ಮಾಡ್ತಾ ಇಲ್ಲ, ಅವ್ರಿಗೆ ಬೇಕಾಗಿಲ್ಲ.
ಮದಕ ಮದಕರಿ ನಾಯಕರು ಕಳೆದಂಥ ಕಡೆಯ ಕ್ಷಣಗಳು, ಕಡೆಯ ದಿನಗಳು ಇಲ್ಲೇ ಇಲ್ಲೇ ಸತ್ತಿದ್ದು, ಅವರು ಅವ್ರ ಮಗ ಇಲ್ಲೇ ತೀರ್ಕೊಂಡಿದ್ದು.
ಕಡೆ ಇಲ್ಲ ಇಲ್ಲ ಅವರು ಮತ್ತು ಅವ್ರ ಮಗ, ಅವ್ರವ್ರ ಮಗ, ಅವ್ರ ಮಗ ಇಬ್ರು. ಹಾಂ,
ಓಕೆ, ಈ ಥರ ಸುಮಾರು ಜಾಗಗಳು ಶ್ರೀರಂಗಪಟ್ಟಣದಲ್ಲಿದೆ. ಒಂಥರ ಶ್ರೀರಂಗಪಟ್ಟಣ ಮೇಂಟೈನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಆದರೆ ಮೇಂಟೈನ್ ಮಾಡ್ತಾಯಿಲ್ಲ ಯಾರೂ.
ನಂಬರ್ ಒನ್ ಟೂರಿಸ್ಟ್ ಜಾಗ ಐತೆ.
ಹ್ಞೂ ಏ ನಂಬರ್ ಒನ್ ಅಲ್ಲಪ್ಪ, ಮಂಡ್ಯ ಜಿಲ್ಲೆ ಅತಿ ಹೆಚ್ಚು ಪ್ರವಾಸಿ ಸ್ಥಳಗಳನ್ನ ಹೊಂದಿರುವಂಥ ಜಿಲ್ಲೆ
ನಂಬರ್ ಒನ್ನಲ್ಲೇ ಇರ್ಬೇಕು
ಇಡೀ ಏಷ್ಯಾದಲ್ಲಿ
ಅದು. ಗುರ್ತಿಸಿರೋದ್ರಲ್ಲಿ ಅಷ್ಟೊಂದಿದೆ, ಗುರ್ತಿಸಿಲ್ದಿರೋದು ಇನ್ನೂ ಎಷ್ಟು ಇರ್ಬೋದು ಲೆಕ್ಕ.
ಬೇಕಾದಷ್ಟಿದೆ.
ಅದೇ.
ಇಡೀ ಇಡೀ ಏಷ್ಯಾಕ್ಕೆ ಮೊದಲು ವಿದ್ಯುತ್ ಕೊಟ್ಟದ್ದೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಳವಳ್ಳಿ ತಾಲೂಕು ಗಗನಚುಕ್ಕಿ ಭಾಗದಲ್ಲಿ.
ಹೌದು ಹೌದು ಹೌದು.
ಈಗ ಅದನ್ನು ಸುಮಾರು ಎಷ್ಟು ಜನಕ್ಕೆ ನೂರನೇ ವರ್ಷದ ಒಳ್ಳೆ ಕಾರ್ಯಕ್ರಮ ಮಾಡಲೇ ಇಲ್ಲ.
ಹ್ಞೂ ಈ ರೀತಿ ಜಾಗಗಳನ್ನ ಬರೀ ಗುರುತಿಸ್ಬಿಟ್ರೆ ಸಾಕಾಗಲ್ಲ, ಅದನ್ನು ಮೇಂಟೈನ್ ಕೂಡ ಮಾಡಬೇಕು.
ಅದೇ ಥರ ಎಲ್ಲ ಸುಮಾರಿದೆ.
ನಮ್ಮ ಸರ್ಕಾರ ಆಗಲಿ ಅಥವಾ ನಾವೇ ಜನರಾಗಲಿ ಬಂದಾಗ ಹೆಂಗಿರಬೇಕು ಅಂತ ನಮಗೆ ಗೊತ್ತಿರಬೇಕು. ಅದು ಅದು ಬಿಟ್ಟು ನಾವೇನೇನೋ ಮಾಡಿಬಿಟ್ಟು ತಿರ್ಗಾ ಸರ್ಕಾರದ ಮೇಲೆ ದೂಷಣೆ ಮಾಡೋದಲ್ಲ. Thank you sir, thank you.